ಅಂತ ಹೇಳಿ ಯಾವಾಗಲೂ ನಾ ನಿಜ ಹೇಳ್ಕೋತ ಬಂದಿದ್ದಕ್ಕಾಗೆ ನಿಮ್ಮ ಆಶೀರ್ವಾದದಿಂದ ಇವತ್ತು AICC ಅಧ್ಯಕ್ಷನಾಗಕ್ಕೆ ಸಾಧ್ಯ ಆಯ್ತು. ಇವರೆಲ್ಲ ಸುಳ್ಳಾಡ್ತಾರ್ರಿ, ನೀವು ಅವ್ರ ಮಾತು ಕೇಳಬೇಡಿ. ಅವ್ರ ಮಾತು ಕೇಳಿ ಕೆಟ್ಟ ಕೆಟ್ಟ ಹೋದ್ರಿ ಅಂದ್ರೆ ಮತ್ತೆ ನಮಗೆ ಹಿಂದಿಗಿನ ಕಾಲನೇ ಬರ್ತಾವ. ಬಾಕಿ ಮಾತಾಡಕ್ ನಾ ಹೋಗಲ್ಲ, ಇವು ಇದ್ದಿದ್ದು ಮಾತಾಡ್ತೀನಿ. ಬಾಕಿದೇನು ಮಾತಾಡೋದು ಅದು ಶಿವಕುಮಾರ್ ಅವರಿಗೆ ಇವರಿಗೆಲ್ಲ ಬಿಟ್ಟಿದ್ದೀನಿ, ಅವ್ರು ಮಾತಾಡಲಿ. ಯಾಕಂದ್ರೆ ಅವರೆಲ್ಲ ಅವರು ದೇವೇಗೌಡರು ಎಲ್ಲ ಕೆಲವು ಜನ ನಮ್ಮಲ್ಲಿ ನಮ್ಮ ರಾಜ್ಯದಾಗನೂ ಕೂಡ ಪಾಪ ಕೆಲವು ನಮಗೆ ದೇವ್ರ ಮುಖಾಂತರ ತಂದು ಕೂಡ ಪ್ರಯತ್ನ ಮಾಡ್ತಾರೆ, ದೇವ್ರ ಮುಖಾಂತರ ತಂದು ಕೂಡ ಪ್ರಯತ್ನ ಮಾಡ್ತಾರೆ. ಕೆಲವು ಜನ ನಿಮ್ಮ ಮುಖಾಂತರ ನಾವು ಜನರಿಗೆ ಮಾಡಬೇಕು ಅಂತ ಹೇಳಿ ನಾವು ಹೊಂಟಿದ್ದೇವೆ. ಆದರೆ ಏನೇ ಇರಲಿ, ನಮಗೆ ಯಾರ ಮುಖಾಂತರನೇ ಬರಲಿ, ನಮಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡ್ರಿ ಅಂತ ಹೇಳಿ ನಿಮಗೆ ಕೇಳಿಕೊಂಡು ನೀವು ಎಲ್ಲರೂ ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಲಕ್ಷ್ಯ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.